ಹಲೋ, ಇಲ್ಲಿ
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ
ಹೌದಪ್ಪ, ಹೌದು
ಎಲ್ಲಾ ಗುರು ಹಿರಿಯರಿಗೆ ಕೂಡ
ಹೌದು
ಅಫ್ಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ವಂದನೆಗಳನ್ನು ಸಮರ್ಪಿಸಿ,
ಹೌದಪ್ಪ, ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತೆ ಹಿಂಗ್ ಹೇಳಿದ್ರಲ್ಲ ಮಾಡುವಣ್ಣ,
ಎದಕ್ಕೆಪ್ಪ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ,
ದನಕ್ಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ, ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿವಿಲ್ಲ ದನಕ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳಿ.
ಹೌದಪ್ಪ, ಹೌದು. ಹೌದು, ಹೇಳಿ. ಯಾರು ಹೇಳಿದ್ರಪ್ಪ ಈ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಾದೇವಿ ಮಾತನ್ನು ಹೇಳಿದ್ರಿಪ್ಪ.
ಯಾಕೆ ಹೇಳ್ಯಾರ ಈ ಮಾತ?
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ, ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ಯಾಕ್ರಿ ಸರ? ಹೆಂಗಂದ್ರೆ ಏನಪ್ಪ?
ಗಿಡ ನೋಡಕ ಬಹಳ ದೊಡ್ಡದೈತಿ,
ಹೌದು, ಐತಲ್ಲ ದೊಡ್ಡದು.
ಆ ಒಂದು ದಿವಸ ಗಿಡದಾಗ ಹೂವಾಗಿಲ್ಲ ಹಣ್ಣಾಗಿಲ್ಲ, ಯಾರಿಗ ಸೈತಿ ನೆರಳು ಕೊಟ್ಟಿಲ್ಲ, ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಹೌದು, ಸಣ್ಣ ಕಡ್ದು ಒಲೆಯಾಗ ಹಾಕಿಬಿಡುದು.
ಹೌದು,
ಇನ್ನ ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ಹೆಂಗಂದ್ರೆ ಏನಪ್ಪ?
ಆಕಳ ನೋಡಕ್ ಬಹಳ ದೊಡ್ಡದದ,
ಆ ಕೋಟ್ನ್ಯಾಗ ಸುದ್ದ, ಬಾಲಾಗ ಸುದ್ದ,
ಎಲ್ಲದ್ರಾಗ ಸುದ್ದ.
ಹೌದು
ಬಣ್ಣನು ಬೆಳಗದ,
ಹೌದು, ಬೆಳ್ಳಗೈತಿ. ಮತ್ತೆ ಕರಿ ಇರ್ತಾವನ್ರಿ
ಕರೀನಿ ಇರ್ತಾವು.
ಆಕಳುಗಳ.
ಆಕಳ ಖಿಲಾರಿ ಐತಿ, ಎಲ್ಲದ್ರಾಗ ಸುದ್ದದ, ಕರಿ ಆಕಳು ಮಾತ್ರ ಹೆಂಡಲಾಗ್ಯದ.
ಹೌದು ಹೌದಪ್ಪ. ಏ ಮೊದಲು ಅದ್ರಾಗ ಬೇಕ್ರಿ ನಮಗ.
ಹಾ
ಮೊದಲು ತಳದಾಗ ಬಡ್ಡ್ಯಾಗ ಬೇಕು, ಹಿಂಡಾಕ ಬೇಕು ನಮಗ.
ಹಾ
ಹೌದು, ಕೆಲ್ಸದಾಗ ಬೇಕಲ್ಲ.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೆಂಗಂದ್ರೆ ಏನಪ್ಪಾ?
ನೋಡ್ಲಿಕ್ ಬಹಳ ಚಂದ ಕಾಣಿಸ್ಲಕತ್ತಾರ, ಚಲೋ ಕಾಣಿಸ್ಲಕತ್ತಾರ.
ಏ ಬಾಳ್ ಚಂದ ಅದಾರಲ್ಲ, ಸೂಪರ್.
ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದು?
ಆ ಸಿಂದಗಿ ಬಸ್ ಸ್ಟ್ಯಾಂಡ್ ಬಿಡುದವ್ರನ್ನು.
ಆ
ಹ್ಮ್, ಒಂದ್ ಸುತ್ತ ಹಾಕಾಕ.
ಎಷ್ಟೋ ಮಂದಿ ಮಾಳಿಂಗರಾಯನ ಗುಡಿಗೆ ಬರ್ತಾರ, ನಿಂಗರಾಯ ಮುತ್ತನ ಗುಡಿಗೆ ಬರ್ತಾರ, ಬಂದು ಹಣಿ ಹೊಡಿತಾರ.
ಹೌದು ಹೌದು ಹೌದು
ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇಲ್ಲ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದಪ್ಪ, ಹೌದು, ಕರೆಯದ ಮಾತಾ.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ಸತ್ಯಸಂಗದ ಸೇವಾದೊಳಗ ನಾವು ಅವರು ಎಲ್ಲ ಭಾಗಿಯಾಗೀವಿ ಭಾಗಿಯಾಗಿವಿ.
ಹೌದು. ಹಾ, ಆಗಿರ್ಲ ಬಾಗಿ. ಹೌದು.
ಅದಕ್ಕೆ ನಾವೊಂದು ಮಾತು ಹೇಳಿದೆ.
ಏನ್ ಹೇಳಿದ್ರಿಪ್ಪ?
ಏನು ಮಾತು ಹೇಳಿದೆ ಅಂತ ಕೇಳಿದ್ರ, ಒಬ್ಬ ತಂದೆ ಮಗಳ ಜೀವನ ಸುತ್ತ ಮಾಡ್ದ.
ಹಾ ಹಾ, ಹೌದು, ಮಾಡ್ಯಾನ್ ಮಾಡ್ಯಾನ,
ಅಂದ ಕೂಡಲೇ
ಮತ್ತೇನ್ ಮಾಡ್ಯಾನ?
ಅವ್ರು ಹೇಳಿದ್ರು, ತಾಯಿ ಯಾರ್ದು ಮಗಳದು ತಂದೆ ಸಂಬಂಧ ಹಂಗಿರ್ತದ ಅಂತ.
ಏನಂತ? ಹಾ, ಹ್ಮ್
ಮತ್ ಹಂಗಿರ್ತೈತ ಅಂದ್ರ ತಂದಿದ್ದ ಮಗಳಿಗೆ ಮನ್ಯಾಗ ಇಟ್ಕೋಬೇಕಾಗಿತ್ತು, ಗಂಡಗೆ ಯಾಕೆ ಮಾಡಿ ಕೊಟ್ಟ?
ಏ ಹಂಗ್ಯಾಂಗ ಎಲ್ಲಿ ಹೋಗುವ ವಸ್ತು ಅಲ್ಲಿ ಹೋಗಬೇಕಲ್ಲ ವಸ್ತು ಅದು.
ಆ ಹೋಗೇಬೇಕ್ರಿ. ಎಂತ ಸಂಬಂಧ ಇದ್ರೆ ಏನದ ಹೇಳ್ತಾನ ತಂದಿ, ಯವ್ವಾ ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನಿ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು. ಏನತ್ತ? ಹಾ ಹಾ
ಅತ್ತಿ ಮಾವನೇ ತಾಯಿ ತಂದೆ ತಿಳಿ, ಗಂಡನಿ ದೇವರತ ತಿಳಿ, ಅಲ್ಲಿ ನೀ ಚಂದಾಗಿ ಬಾಳೆ ಮಾಡ್ದೆ ಅಂದ್ರೆ ನಿನ್ನ ಕೀರ್ತಿ ಬರ್ತದ, ನಿನ್ನ ಹಡದವ್ರ ಕೀರ್ತಿ ಬರ್ತದ, ನನ್ನ ಮನಿತನ ಕೀರ್ತಿ ಬರ್ತದ.
ಹೌದು.
ತಂದಿ ಮಗಳಿಗೆ ಹೇಳಿ ಯಾಕೆ ಕಳಿಸ್ತಾನ?
ಹೌದು. ಹಾ ಹಾ
ಮತ್ ಸಂಬಂಧ ಇತ್ತಂದ್ರೆ ಅಲ್ಲೇ ಇಟ್ಕೋಬೇಕಾಗಿತ್ತು.
ಮನ್ಯಾಗ ಇಟ್ಕೋಬೇಕಲ್ಲ, ಆ ಕಡೆ ಕಳ್ಸಿದೇವ.
ನೋಡ್ರಿ, ನಿಮ್ಗೇನು ಬರಂಗಿಲ್ಲ.
ಹೌದು, ನೀವು ಶಾನ್ಯಾರ ಇಲ್ಲ.
ಇಲ್ಲ, ನಾನು ಒಳ್ಳೆ ಕತ್ತಿ ಹೇಳಿ ನಾನು ಆ ಕತ್ತಿಗೆ ನೀವು ಅಲ್ಲಗಳಿತೀರಂದ್ರೆ ನೀವೆಟ್ಟು ಶರಣೆ ಇದ್ದೀರತ್ತೆ ನಾನು.
ಆಹಾ ಹೌದು.
ನೀವು ಬುದ್ಧರಿ ಅದು ಬರ್ತದಿಲ್ಲ.
ಹಾ ಹಾ ನಾಳೆ ಬರ್ತೈತಿ ಹಗಲತ್.
ಆ ಬಂಡ್ರಕೋಟಿ ಒಳಗ್ ಬರ್ತೈತಿ, ಅವ್ರ ಮಠ ಮನೆ ಆಗ್ತದ, ಅಲ್ಲಿ ಹೆಂಗ್ ಬುದ್ಧಿ ಬರ್ತದ, ತೀರಾ ಹಾರಾಡ್ತಾರ ಅಲ್ಲಿ ಅವ್ರು.
ಹೌದು. ಹ್ಞೂ, ಅಲ್ಲಿ ಬುದ್ಧಿ ಬರ್ತೈತ್ರಿ. ಹೌದು
ಇಲ್ಲೇ ಇಟ್ಟು ಹಾರಾಡ್ಲಕತ್ತಾರ ಅವ್ರು, ಅಲ್ಲೇ ಇಟ್ಟು ಹಾರಾಡ್ತಿರ್ಬೇಕಿನ್ನ ಅವ್ರ ಮಠ ಮನೆ ಅದ ಅಲ್ಲಿ.
ಹೌದು ಹೌದು, ಅಲ್ಲಿ ಹಂಗಾರಿ ಅವರು.
ಆ ಇಲ್ಲಿ ಒಂದು ಮಾತು ಹೇಳ್ದದ, ಈ ಮಾತು ನೀ ಮುರಿಬೇಕಾಗಿತ್ತು, ನೀ ಮುರಿಲಿಲ್ಲ.
ಹ್ಮ್ ಏನಪ್ಪ? ಹಾ ಹಾ ಹೌದು.
ಮುರಿಲಿಲ್ಲ ಅಂದ್ರೆ ನೀ ಶಾಣೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಶಾನೆ ಇಲ್ಲ ಇವರು.
ಆ ಒಬ್ಬ ತಂದೆ ಮಗಳಿಗೆ ಹಿಂಗ್ ಬುದ್ಧಿ ಹೇಳ್ಯಾನ, ಒಬ್ಬಾಕಿ ಮಗಳು ತಂದೆಗೆ ರಕ್ಷಣೆ ಮಾಡ್ಯಾಳ.
ಹೌದು ಹೌದು.
ಎಲ್ಲಿ ಮಾಡ್ಯಾಳ?
ಎಲ್ಲಿಪ್ಪ?
ಮತ್ತ ಕೆಲ್ಸಕ್ಕೆ ಹೋಗುವಂಗ ಮಾಡ್ಯಾಳ. ಯಾರು? ಮಗಳು.
ಹೌದಪ್ಪ ಹೌದು.
ಇಂಥ ಕತ್ತಿ ಹೇಳ್ಬೇಕಾಗಿತ್ತು ನೀನು, ಹೇಳಿಲ್ಲ ನೀನು.
ಇದನ್ನ ಬಿಟ್ಟಾರ್ರಿ ಅವರು. ಹೌದು
ಈ ಕತ್ತಿನ ನಾನೇ ಹೇಳ್ತೀನಿ.
ಹೌದು.
ಎಲ್ಲಪ್ಪ ಅಂತ ಕೇಳಿದ್ರ, ಅಕ್ಬರ್ನ ಆಸ್ಥಾನದೊಳಗ ಬೀರ್ಬಲ್ ಅಂತೇಳಿ ಇದ್ದ.
ಎಲ್ಲಿಪ್ಪ? ಹೌದು ಹೌದು, ಬೀರ್ಬಲ್ ಇದ್ದ,
ಆ
ಮಂತ್ರಿ ಸ್ಥಾನಕ್ಕಿದ್ದ.
ಅಕ್ಬರ್ನ ಆಸ್ಥಾನದೊಳಗ ಬೀರ್ಬಲ್ ಬಹಳ ಚಾಣಾಕ್ಷ ಇದ್ದ.
ಹೌದು. ಹಾ ಹಾ
ಏನ್ ಕೇಳಿದ್ರು ಇಲ್ಲ ಅಂತಿದ್ದಿಲ್ಲ, ಎಲ್ಲಾನು ಮಾಡ್ತಿದ್ದ.
ಹೌದು ಹೌದಪ್ಪ ಹೌದು.
ಒಂದು ದಿವಸ ಅಕ್ಬರ್ನ ಹೆಂಡತಿ ತಲೆನೋವು ಅಂತೇಳಿ ಮನ್ಯಾಗ ಮಲ್ಕೊಂಡಿದ್ರು.
ಹೌದಪ್ಪ ಹೌದು.
ಏನಂತೇಳಿ?
ತಲೆ ನೋಸಾಕತ್ತಿತ್ತು, ಮನ್ಯಾಗ ಮಕ್ಕೊಂದಿದ್ರು.
ತಲೆನೋವು ಅಂತೇಳಿ ಮನ್ಯಾಗ ಮಲ್ಕೊಂಡಿದ್ರು. ಅವಾಗ ಅಕ್ಬರ್ ಬಂದು ಕೇಳ್ತಾನ, ರಾಜ ರಾಣಿ ಏನಾಗ್ಯದ, ಯಾಕೆ ಮಲ್ಕೊಂಡಿದ್ದ ಅಂದ ಕೂಡಲೇನೆ ಆ ರಾಣಿ ಹೇಳ್ತಾಳ, ರಾಜ ನನಗ ತಲೆನೋವು ಬಂದಾದ, ಈ ನನ್ನ ತಲೆನೋವಿಗೆ ಕ್ವಾಣಿನ ಹಾಲು ತಂದು ನನಗ ತಲೆಗೆ ಹಚ್ಚಿದೆ ಅಂದ್ರ ನನಗ ಆರಾಮ ಆಗ್ತದ ಅಂತ ಹೇಳಿದ್ರು.
ಏನತ್ತ? ಅವಾಗ ಏನ್ ಹೇಳ್ತಾರ ರಾಣಿ? ಏನತ್ತ? ಹ್ಮ್ ಹ್ಮ್ ಹೌದು, ಅದೆಂತದು ತಲೆ ನುಸುದು?
ಆ
ಸಿಂದಗಿ ಸಿಂದಗಿ ದವಾಖಾನೆ ಅದು ಸುದ್ದ ಆಗುದಿಲ್ಲನ್ರಿ ಇದು?
ಸಿಂದಗಿನ ಆಗಲ್ಲ, ಎಲ್ಲಿನ ಆಗಲ್ಲ, ಇದು ಕ್ವಾಣಿನ ಹಾಲು ತಂದು ನನ್ನ ತಲೆಗೆ ಹಚ್ಚಿದೆ ಅಂದ್ರ ಆರಾಮ ಆಗ್ತದ ಅಂತ ಹೇಳಿದ್ರು.
ಹಾ ಹೌದು ಹೌದು.
ಅವಾಗ ಅಕ್ಬರ್ ಹೋಗಿ ಬೀರ್ಬಲ್ಗೆ ಹೇಳ್ತಾನ, ಏ ಬೀರ್ಬಲ್, ನೀನು ಬಹಳ ಚಾಣಾಕ್ಷ ಅದಿ, ಏನ್ ಕೇಳಿದ್ರು ಇಲ್ಲ ನಾಲ, ಎಲ್ಲಾನು ಮಾಡ್ತಿ,
ಏನತ್ತ? ಹಾ ಹಾ ಹೌದು. ನೀನ್ ತಲೆ ಬಹಳ ಚುರುಕದ.
ನಿನ್ನ ತಲೆ ಬಹಳ ಚುರುಕದ, ನನ್ನ ಹೆಂಡತಿಗೆ ತಲೆನೋವು ಬಂದಾದ, ತಲೆ ಬ್ಯಾನಿ ಬಂದಾದ, ನನ್ನ ಹೆಂಡತಿ ತಲೆಗೆ ಕ್ವಾಣಿನ ಹಾಲು ಹಚ್ಚಿದ್ರ
ಹೌದು ಹೌದು. ತಲೆ ನುಸಾಕತ್ತದ.
ಹೌದು.
ನನ್ನ ಹೆಂಡತಿ ತಲೆನೋವು ಕಡಿಮೆ ಆಗ್ತದ ಅಂತ ಹೇಳ, ಹೋಗಿ ಕ್ವಾಣಿನ ಹಾಲು ಹಿಂಡ್ಕೊಂಡು ಬಾ ಅಂತ ಹೇಳ್ದ.
ಹೌದು. ಹೌದಪ್ಪ ಹೌದು.
ಕ್ವಾಣಿನ ಹಾಲು ತಗೊಂಡ್ರೆ ನನ್ನ ಆಸ್ಥಾನದಾಗ ಬಾ, ಅಲ್ಲಿ ನಿನಗೆ ಕೆಲಸ ಇಲ್ಲ ಅಂತ ಹೇಳ್ದ.
ಹೌದು, ತರ್ಲಿಕ್ಕೆ ಆ ಕಡೆ ಹೋಗತ್ ಹೇಳಿದ.
ಆ ಕಡೆ ಹೋಗತ್ ಹೇಳ್ದ.
ಹೌದು.
ಅವಾಗ ಬೀರ್ಬಾಲ ಒಂದು ದಿವಸ ವಿಚಾರ ಮಾಡ್ದ, ಎರಡು ದಿವಸ ವಿಚಾರ ಮಾಡ್ದ, ಮೂರ್ ದಿವಸ ವಿಚಾರ ಮಾಡ್ದ, ಅವನಿಗೇನು ಹೊಳಿಲಿಲ್ಲ.
ಹೌದು. ಹೌದು. ಹೌದು, ಏನ್ ಮಾಡಿದ?
ಅವಾಗ ಬೀರ್ಬಲನ ಮಗಳಿದ್ದಳು.
ಹಾ ಹಾ.
ಬೀರ್ಬಲನ ಮಗಳು ಕೇಳ್ತಾಳ, ಯಪ್ಪಾ ಯಾಕೆ ಚಿಂತೆ ಮಾಡಕತ್ತಿದಿ, ಹಿಂಗ್ಯಾಕ್ ಕೂತಿದಿ, ಏನಾಗ್ಯದ ಹೇಳ ಅಂದ ಕೂಡಲೇ ಅವಾಗ ಬೀರ್ಬಲ್ ಹೇಳ್ತಾನ, ಯವ್ವ ನಮ್ಮ ರಾಣಿಗೆ ತಲೆನೋವು ಬಂದದತ್ತ, ಕ್ವಾಣಿನ ಹಾಲು ಹಚ್ಚಿದ್ರ ತಲೆನೋವು ಕಡಿಮೆ ಆಗ್ತದ ಹೇಳ್ಯಾರ.
ಏನತ್ತ? ಹಾ ಹಾ. ಯಾಕೆ ಹಿಂಗ್ಯಾಕ್ ಕೂತಿದಿ? ಏನತ್ತ? ಹಾ ಹಾ. ಹಾ ಹಾ.
ನಮ್ಮ ರಾಜ್ಯ ಬಂದು ಹಿಂಗ್ ಹೇಳ್ಯಾನ, ನಾ ಕ್ವಾಣಿನ ಹಾಲ ಎಲ್ಲಿ ಹಿಂಡ್ಕೊಂಡು ಬರ್ಲಿ, ಅವ್ರಿಗೆ ಏನ್ ಉತ್ತರ ಕೊಡ್ಲಿ ಅಂತ ಹೇಳಿ,
ಒಯ್ಬೇಕಾಗ್ಯದ ಇವತ್ತಿನ ದಿವಸ.
ನಾ ಏನ್ ಉತ್ತರ ಕೊಡ್ಲಿ ಅವ್ರಿಗೆ, ಹೆಂಗ್ ಉತ್ತರ ಕೊಡ್ಲಿ ಅಂತ ಹೇಳಿ ನನಗೆ ಚಿಂತೆ ಆಗ್ಯದ ಮಗಳ ಅಂದ ಕೂಡ್ಲೇನೆ.
ಹೌದು. ಹೌದು.
ಅವಾಗ ಮಗಳು ಹೇಳ್ತಾಳ, ಯಪ್ಪಾ ವಿಚಾರ ಮಾಡಕ್ ಹೋಗ್ಬೇಡ, ನಾಳಿನ ದಿವಸ ನಿನ್ನ ಚಿಂತೆ ದೂರ ಮಾಡ್ತೀನಿ, ಅವ್ರಿಗೆ ಉತ್ತರ ನಾ ಕೊಡ್ತೀನಿ ಅಂತ ಹೇಳಿದ್ರು ಮಗಳು.
ಏನತ್ತ? ಹಾ ಹಾ. ಹೌದು. ಹೌದು. ಹೌದಪ್ಪ ಹೌದು.
ಉತ್ತರ ನಾ ಕೊಡ್ತೀನಿ ಅಂತ ಹೇಳಿ ಏನ್ ಮಾಡಿದ್ರು ಅಂತ ಕೇಳಿದ್ರ, ಒಂದು ಗಂಟಿನ್ಯಾಗ ಎಲ್ಲಾ ಅರ್ಬಿ ಕಟ್ಟಿದ್ರು.
ಹಾ. ಹೌದಪ್ಪ ಹೌದು, ಮನ್ಯಾನ ಅರಿಬಿ ಕಟ್ಕೊಂಡ್ರು.
ಎಲ್ಲಾ ಗಂಟನ್ಯಾಗ ಎಲ್ಲಾ ಅರ್ಬಿ ಕಟ್ಕೊಂಡ್ಳು.
ಹೌದು.
ಅರ್ಬಿ ಕಟ್ಕೊಂಡು ರಾತ್ರಿ ಬಾರ ಒಂದಕ್ಕ ಆ ಅಕ್ಬರ್ನ ಅಕ್ಬರ್ ಕಟ್ಸಿರ್ತಕ್ಕಂತ ಕೆರೆಗೆ ಒಗಿಲಾಕ ಬಂದಳು.
ಹೌದಪ್ಪ ಹೌದು.
ಎಷ್ಟ್ ಟೈಮ?
ಬಾರಾಕ.
ರಾತ್ರಿ ಬಾರಕ್ಕ ಒಂದಾಗಿತ್ತು.
ಹೌದಪ್ಪ ಹೌದು. ಹೌದು.
ಒಗಿಲಾಕ ಬಂದ್ರು.
ಹಾ.
ಈ ಹೊಗೆ ಶಬ್ದ ಅಕ್ಬರ್ ಕೇಳಿಸಲ್ಕತ್ತು.
ಹೌದಪ್ಪ ಹೌದು.
ಅಕ್ಬರ್ ಅತ್ತಾನ, ಇಂಥ ಸಮಯದೊಳಗೆ ಯಾರು ಬಟ್ಟೆ ಒಗಿಲಿಕತ್ತಿರ್ಬೇಕು,
ಏನಂತ? ಹಾ ಹಾ, ಇಂತ ರಾತ್ರಿಯಾಗ.
ಯಾರು ಒಗಿತಿರ್ಬೇಕಂತೇಳಿ ತನ್ನ ಸೈನಿಕರಿಗೆ ಕೊಟ್ಟು ಕಳ್ಸದ.
ಹೌದು.
ಸೈನಿಕರು ಹೋಗಿ ಆ ಬೀರ್ಬಲ್ ಮಗಳಿಗೆ ಕೇಳ್ತಾರ,
ಹಾ ಹಾ, ಏನಂತ ಕೇಳ್ತಾರ ಹುಡುಗಿಗೆ?
ಯವ್ವಾ ಇಂಥ ಸಮಯದೊಳಗೆ ಯಾಕೆ ಬಟ್ಟೆ ಒಗಿಲಿಕತ್ತಿದಿ, ನಮ್ಮ ರಾಜರ ಕರ್ಕೊಂಡು ಬಾ ಅಂತ ಹೇಳ್ಯಾರ, ನಡೀರಿ ಆಸ್ಥಾನಕ್ಕಂತೇಳಿ ಆ ಬೀರ್ಬಲನ ಮಗಳಿಗೆ ಕರ್ಕೊಂಡು ರಾಜನ ಮುಂದೆ ಒಯ್ದು ನಿಂದಿರ್ಸಿದ್ರು.
ಹಾ. ಹೌದು. ಹೌದು. ಹೌದಪ್ಪ ಹೌದು.
ಅವಾಗ ರಾಜ ಕೇಳ್ತಾನ, ಟೈಮ್ ಹನ್ನ ಯಾರ ಟೈಮ್ ಹನ್ನೆರಡು ಹೋಗಿ ಒಂದಾಗಲ್ಕತ್ತದ,
ಏನಂತ? ಹಾ ಹಾ, ರಾತ್ರಿ ಒಂದಾಗ್ಯದ.
ಒಂದಾಗಲ್ಕತ್ತದ, ಇಂಥ ಸಮಯದೊಳಗ ಬಟ್ಟಿ ಒಗಿಲಿಕತ್ತಿದಿಲ್ಲ, ಯಾಕೆ ಒಗಿಲಿಕತ್ತಿದಿ ಅಂತ ಕೇಳ್ದ.
ಹೌದು. ಹೌದಪ್ಪ ಹೌದು. ಅವಾಗ
ಅವಾಗ ಬೀರ್ಬಲನ ಮಗಳು ಹೇಳ್ತಾಳ, ರಾಜರ ನಾ ಯಾಕೆ ಬಟ್ಟಿ ಒಗಿಲಿಕತ್ತೀನಿ ಅಂತ ಕೇಳಿದ್ರ, ಇವತ್ತ ನಮ್ಮ ಅಪ್ಪನ ಬಾಣತನ ಆಗ್ಯದ, ಅದು ಒಗಿಲಿಕ್ ಬಂದಿನ ಅಂತ ಹೇಳಿದಳು.
ಏನಂತ? ಹಾ ಹಾ. ಹೌದು. ಹಾ, ಅಪ್ಪಂದು ಬಾಣ್ತನ ಆಗೈತಿ ಇವತ್ತ.
ಏನಂತ ಹೇಳಿದಳು? ಅಪ್ಪನ ಬಾಳ್ತನ ಆಗ್ಯದ, ಅಪ್ಪನ ಹೊಲಿ ತೊಳ್ಲಿಕ್ ಬಂದಿನ ಅಂತ ಹೇಳಿದ್ರು.
ಹೌದು. ಹಾ ಹಾ.
ಅವಾಗ ರಾಜ ಆತನ, ಏನ್ ನೀ ಹುಚ್ಚದಿ, ಏನ್ ಶಾನೆ ಅದಿ, ಗಂಡಸ್ ಮಕ್ಕಳು ಹ್ಯಾಂಗ ಹಡಿತಾರ ಅಂತ ಕೇಳ್ದ.
ಏನಂತ? ಹಾ ಹಾ, ಎಂದ್ರ? ಹೌದು.
ಅವಾಗ ಆ ಬೀರ್ಬಲ್ ಮಗಳು ಹೇಳ್ತಾಳ, ರಾಜ ನನಗ್ ಹಿಂಗ ಅತ್ತಿ ಅಂದ ಬಳಕ ನಮ್ಮ ಅಪ್ಪ ಕ್ವಾಣಿನ ಹಾಲು ತಗೊಂಡ್ ಬಾ ಅಂತ ಹೇಳಿದಿ, ಕ್ವಾಣ ಹಾಲು ಹಿಡ್ತದೇನೋ, ನೀ ಅಟ್ ಹುಚ್ಚಿದ್ದಿ ರಾಜ ಅಂತ ಕೇಳಿದ್ರು.
ಏನಂತ? ಹಾ. ಹೌದು. ಹೌದು.
ಹೌದು.
ಯವ್ವ ನಾ ಅಂದಿದ್ ತಪ್ಪಾಯ್ತು, ನಿಮ್ಮ ಅಪ್ಪಗ ನಾಳೆಗೆ ಕೆಲ್ಸಕ್ಕೆ ಬಾ ಅಂತ ಹೇಳ್ದ.
ಹೌದು.
ಯಾರು ಅಕ್ಬರ್ ಭಾಷೆ.
ಹೌದಪ್ಪ ಹೌದು.
ಈ ಮಾತು ಹೇಳ್ಬೇಕಾಗಿತ್ತು ನೀನು.
ಇಂಥ ಮಾತು ಹೇಳ್ರಿ.
ಈ ಹೇಳಿ ಮಾತು ಹೇಳಿ ಮಾತು ಮುರಿಬೇಕಾಗಿತ್ತು ನೀನು.
ಹೌದು.
ಆ ನೀ ಮನಿನೇ ಸಾರ್ಸಲ್ಕ್ ಬರಲ್ಲ, ನನ್ಗ ಸಾರಸ್ತಿ ನೀನು?
ಅಲ್ಲೇ ಬಿಟ್ಟಾರ್ರಿ ಅವ್ರು. ಆ
ಆ ಇಲ್ಲ, ನೀ ಹೇಳ್ದಿ ಏನ್ ಹೇಳ್ದಪ್ಪ ಅಂತ ಕೇಳಿದ್ರ ನಾ ಏನ್ ಹೇಳ್ಬೇಕನ್ನೋದೇ ಗೊತ್ತ ನನಗೆ, ಏನು ಬರಲ್ಲ ಅಂತ ಹೇಳಿದ್ರ ಅವರು.
ಹೌದು ಹೌದು. ಹೌದು, ಏನು ಬರಲ್ಲತ್ರಿ.
ನೋಡ್ರಿ, ಇದಕ್ಕ ಮೂರು ನೂರ ಅರವತ್ತು ಮೇಳಿನ ಸರ್ದಾರಾಗಿರ್ತಕ್ಕಂಥ ನಾಗರು ಮಾಸ್ತರ್ ಅವ್ರ ಪಾಯ ಹಾಕ್ಯಾರ. ಅದಕ್ಕ
ಹಾ ಹಾ ಮೊದಲು ತಳಪ ಹಾಕಿಬಿಟ್ಟಾರ.
ತಳಪಾಯ ಅಂತ ಗುರುಗಳ ತಳಪಾಯ ಹಾಕ್ಯಾರ.
ಹೌದು.
ನೀ ಆಗಿಡ ತಪ್ಪಲ,
ಇವ್ರ ಇವ್ರ ಹಿಂಗಾರಿ.
ಹಿಂಗೆ ಇರ್ತಾರ ಅವರು.
ಹೌದು.
ಅದಕ್ಕಿರ್ಲಿ, ಇವ್ರಿಗೊಂದು ಪ್ರಶ್ನೆ ಕೇಳ್ಬೇಕಾಗ್ಯದ.
ಹೌದು.
ನಾನು
ಏನಪ್ಪ?
ಒಂದು ಸಿದ್ಧಾಟಿಗೊಳಗ ಪ್ರಶ್ನೆ ಕೇಳ್ಬೇಕಾಗ್ಯದ.
ಏನಪ್ಪ?
ಏನು ಕೇಳ್ಬೇಕಂತ ಕೇಳಿದ್ರ, ಯೋಗಿನಾಥ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ.
ಹಾ ಹಾ ಹೌದಪ್ಪ ಹೌದು, ಮಾಡ್ಯಾನು.
ಭಕ್ತಿ ಹೆಚ್ಚಾಯ್ತು.
ಹೌದು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದು ಅಮೋಘ ಸಿದ್ಧನ ಸೇವಾ ಮಾಡ್ಲಕತ್ರು.
ಹೌದು. ಹೌದಪ್ಪ ಹೌದು.
ಅಮೋಘ ಸಿದ್ಧನ ಸೇವಾ ಮಾಡ್ಲಕತ್ರು.
ಹಾ ಹಾ
ಆ ಅಮೋಘ ಸಿದ್ಧನ ವರವಿನ ಮಕ್ಕಳು ನಾಲ್ಕು ಮಂದಿ ಹುಟ್ಟಿ ಬಂದ್ರು.
ಹೌದಪ್ಪ.
ಅವರೇ ಅವತಾರ ಅವಧೂಸಿದ ದೇವೇಂದ್ರ ಬಿಳಿ ಅನಿಸಿದ ಆಚಾರಗೌಡ ಸೋಮಣ್ಣ ಮತ್ತೆ ಕಡಿ ಹುಟ್ಟ ಕಣ್ಣು ಮತ್ತೆ ಒಬ್ಬಕಿನ ಹೆಣ್ಮಗಳು ರೆಬಕಾದೇವಿ.
ಹೌದು. ಹೌದಪ್ಪ ಹೌದು.
ಈ ಕಡೆ ಭಾಗದಾಗ ರೆಬಕಾದೇವಿ ಅಂತ ಕರೀತಾರ, ಆ ಕಡೆ ಚಿಕ್ಕೋಡಿ ಭಾಗದಾಗ ಜನ್ನವ ಅಂತೇಳಿ ಕರೀತಾರ ಕರೀತಾರ.
ಆ ಕಾಡಿ ಹೌದಪ್ಪ ಹೌದು, ಕರೀತಾರ. ಹೌದು.
ಇಲ್ಲಿ ಪ್ರಶ್ನೆ ಏನ್ ಕೇಳದ್ ನಮ್ಮ ಉಭಯ ತಂಡದವ್ರಿಗೆ ಅಂತ ಕೇಳಿದ್ರ, ಮೊದಲನೇ ಮಗ ಅವತಾರ ಅವಧು ಸಿದ್ಧ, ದೇವೇಂದ್ರ ಬಿಳಿಯನ ಸಿದ್ಧ ಎರಡನೇ ಮಗ.
ಏನಪ್ಪ? ಹೌದು. ಹಾ ಹಾ
ದೇವೇಂದ್ರ ಬಿಳಿಯನ ಸಿದ್ಧನ ಲಗ್ನ ಆದ ಕೂಡಲೇನೆ ಅವನ ಹೊಟ್ಟಿನ ಯಾರು ಹುಟ್ಟಿ ಬಂದ್ರು?
ಹೌದು. ಯಾರಪ್ಪ?
ಮೊದಲನೇ ಮಗ ಇಂದಾಪುರ ಬುಳ್ಳೋಗ್ ಸಿದ್ಧ, ಎರಡನೇ ಮಗ ಹೊನ್ನಮಳದ ಹೋಗ್ಸಿದ್ದ.
ಹೌದು ಹೌದು. ಹೌದಪ್ಪ ಹೌದು.
ಹೊನ್ನಮಳದ ಹೋಗ್ಸಿದ್ದ ಹುಟ್ಟಿ ಬಂದ.
ಹಾ ಹಾ
ಹುಟ್ಟಿ ಬಂದ ಕೂಡಲೇ ನಾಡು ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಹಾ ಹಾ ಏನತ್ತ?
ಹೋಗಿ ಮುತ್ಯನ ಬಲೆ ಕೇಳ್ತಾನ, ಮುತ್ಯ ನಾನು ನಾಡು ಸಂಚಾರ ಮಾಡ್ಲಕ್ ಹೊಂಟೀನಿ, ದೇಶ ಸಂಚಾರ ಮಾಡ್ಲಕ್ ಹೊಂಟೀನಿ,
ಹಾ ಹಾ ಹೌದು.
ನಾಡು ಸಂಚಾರ ಮಾಡ್ಲಕ್ ಹೊಂಟೀನಿ, ದೇಶ ಸಂಚಾರ ಮಾಡ್ಲಕ್ ಹೊಂಟೀನಿ ಮುತ್ಯ, ನಿನ್ನ ಕೈಯಾಗಿನ ಬೆತ್ತ ಕೊಡು ಅಂತ ಕೇಳ್ದ.
ಹಾ ಹಾ ಹೌದಪ್ಪ ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಯಪ್ಪ ಬ್ಯಾರೆ ಏನಾದ್ರೂ ಕೇಳು, ಈ ಬೆತ್ತ ಮಾತ್ರ ಕೇಳ್ಬೇಡ ಅಂತ ಹೇಳ್ದ.
ಏನತ್ತ? ಹಾ ಹಾ ಹೌದಪ್ಪ ಹೌದು.
ಈ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರೆ ನಿನ್ನ ಹೊಟ್ಟಿಲೆ ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಹಾ ಹಾ ಏನತ್ತ?
ಅವಾಗ ಹೊನ್ಮಳದ ಹೋಗ್ಸಿದ್ದತಾನ, ಮುತ್ಯ ನನಗ್ ಮಕ್ಕಳೇ ಬೇಡ, ಭಕ್ತರಿಗೆ ಸಿರ್ತಾನ ಸಿಕ್ಕರು ಸಾಕು, ಭಕ್ತರಿಗೆ ಮಕ್ಕಳಾದ್ರೂ ಸಾಕು, ನನಗ ಬೆತ್ತ ಬೇಕು ಮುತ್ಯ ಅಂತೇಳಿ ಹಠ ಮಾಡಿ ಮುತ್ಯನ ಕೈಯನ್ನು ಬೆತ್ತ ತಗೊಂಡ.
ಹೌದು. ಹೌದು. ಹೌದು.
ಮುಂದೆ ಇವನಿಗೆ ಮಕ್ಕಳೇ ಆಲಿಲ್ಲ.
ಹೌದಪ್ಪ ಹೌದು.
ಊರನ ಮಂದಿ ನಿಂದ್ಯಾದ ಮಾತಾಡಕತ್ರು.
ಹಾ ಹಾ ಏನತ್ತ?
ಮುಂಜಾನೆ ಅದು ಒಟ್ಟಿದ ಕುಳಬಾನ ನೋಡಬಾರ್ದು, ಸಣ್ಣ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಮುಖ ಮುಂಜಾನೆ ಅದು ನೋಡಬಾರ್ದು ಅಂತೇಳಿ ದಿನ ಮಂದಿ ಚುಚ್ಚಿ ಚುಚ್ಚಿ ಮಾತಾಡಕತ್ರು.
ನೋಡಬಾರ್ದು. ಹೌದಪ್ಪ.
ಇದು ಹೊನ್ನಮಳೆ ಹೋಗಿಸಿದ್ರ ಹೆಂಡತಿಗೆ ತಡ್ಕೊಳ್ಳೋದಾಗ್ಲಿಲ್ಲ.
ಹಾ ಹಾ ಏನ್ ಮಾಡಿದ್ರು?
ಅವಾಗ ಗಂಡಿಗೆ ಹೇಳ್ತಾಳ, ಪತಿದೇವ ಪತಿನಾಥ, ಈ ಬೆತ್ತದಿಂದ ನಮಗ ಮಕ್ಕಳಾಗಲ್ಲ ಯಾವ ಮಂದಿ ಚುಚ್ಚಿ ಚುಚ್ಚಿ ಮಾತಾಡಕತ್ತಾರ.
ಏನತ್ತ? ಹಾ ಹಾ ಆಗಲ್ಲ. ಹೌದು.
ಒಂದೇ ಒಂದು ಮುತ್ಯನ ಬಲಕ್ ಹೋಗಿ ಫಲಸಂತನ ಬೇಡ್ಕೊಂಡು ಬಾ ಅಂತ ಹೇಳಿದ್ರು.
ಹೌದು ಹೌದು.
ಯಾಕಾಗದ ಅಂತೇಳಿ ಮತ್ತೆ ಗುಡ್ಡಕ್ ಬಂದ.
ಹೌದಪ್ಪ.
ಗುಡ್ಡಕ್ ಬಂದು ಮುತ್ಯನ ಬಲಕತ್ತಾನ.
ಏನತ್ತ?
ಮುತ್ಯ ನಾಯೆಲ್ಲ ಮಕ್ಳು ಬ್ಯಾಡ ಅಂತ ಹೇಳಿದ ಖರೆ, ಮನ್ಯಾಗ ನನ್ನ ಹೆಂಡತಿ ಮಕ್ಳು ಬೇಕಲ್ಲಕತ್ತಾಳ.
ಹೌದು. ಹಾ ಹಾ.
ಒಂದೇ ಒಂದು ಜನರು ಬಾಯಿ ಮುಚ್ಚಲಕ್ ಒಂದೇ ಒಂದು ಫಲಸಂತನ ಕೊಡು ಮುತ್ಯ ಅಂತ ಕೇಳ್ದ.
ಹೌದಪ್ಪ ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಮಗ ನಾ ನಿನಗ ಮೊದಲೇ ಹೇಳಿದ್ ನಾನು, ಈ ಬೆತ್ತ ಬ್ಯಾಡ ಅಂತ ಹೇಳಿದ.
ಏನತ್ತ? ಹಾ ಹಾ. ಹೌದು.
ಯಾವಾಗ ನನ್ನ ಕೈಯನ್ನು ಬೆತ್ತ ನೀ ತಗೊಂಡಿದ್ದಂದ ಬಳಕ ನಿನಗೆ ಏನ್ ಮಾಡಿದ್ರು ನಿನಗ್ ಮಕ್ಕಳೇ ಆಗಲ್ಲ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಹೊನಮಳದ ಹೋಗ್ಸಿದ ಅಳ್ಳಕತ್ತ, ಮುತ್ಯಾನ ಫಲಸಂತನ ಕೊಟ್ರೆ ನಾ ಹೋಗ್ತೀನಿ, ಇಲ್ಕಂದ್ರ ನಾ ಹೋಗಲ್ಲ ಅಂತ ಹೇಳ್ದ.
ಹಾ ಹಾ. ಹೌದು. ಹೌದಪ್ಪ ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಏ ನಿನಗ ಮಕ್ಕಳಿಲ್ಲ, ನಿನ್ನ ತಮ್ಮಗ ಅಚ್ಚೆಗಾಯಿ ಶೀಲಿಸಿದ ಎಂಟು ಮಂದಿ ಮಕ್ಕಳದಾರ, ಇಂದಾಪುರ ಬುಳ್ಳೋಗ್ಸಿದ ಎಂಟು ಮಂದಿ ಮಕ್ಕಳದಾರ, ಕೊಟ್ರ ಖುಷಿದಿಂದ ತಗೊಂಡ್ ಬಾ, ಅವರು ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡ ಬಾ.
ಏನತ್ತ? ಹೌದು. ಅದಾರು. ಹಾ ಹಾ. ತಗೊಂಡು ಬಾ. ಹೌದಪ್ಪ ಹೌದು.
ಏನು
ತೊಡಗು ಮಾಡ್ಕೊಂಡು ಬಾ.
ಕೊಟ್ರ ಖುಷಿದಿಂದ ತಗೊಂಡ್ ಬಾ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡ ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಅಮೋಕ್ಷಿದ್ದ.
ಹೌದು. ಹೌದು. ಹೌದಪ್ಪ ಹೌದು.
ಯಾಕರ ಅದು ಮುತ್ತೆ ಅಂತೇಳಿ ಅಚ್ಚೆಗಾಂಕ್ ಹೋದ.
ಹೌದು.
ಶೀಲಿಸಿದ್ದು ಕೇಳ್ತಾನ, ತಮ್ಮ ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು, ನನ್ನ ಸೇವಾ ಇಟ್ಕೋತೀನಂದ.
ಏನತ್ತ? ಹಾ ಹಾ. ಹೌದು. ಹೌದಪ್ಪ ಹೌದು.
ಅವಾಗ ಶೀಲಿಸಿದ್ ಹೇಳ್ತಾನ, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಮಾತ್ರ ಕೊಡಲ್ಲ ಅಂತ ಹೇಳ್ದ.
ಏನತ್ತ? ಹೌದು. ಹಾ ಹಾ. ಹೌದಪ್ಪ ಹೌದು.
ಅಲ್ಲಿಂದ ಇಂದಾಪುರಕ್ಕೆ ಹೋದ.
ಹಾ ಹಾ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಗ್ ಸಿದ್ಧಗತ್ತಾನ, ಅಣ್ಣ ನಿನಗೆ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು ಅಣ್ಣ, ನನ್ನ ಸೇವಾಕ್ ಇಟ್ಕೋತೀನಂದ.
ಏನತ್ತ? ಅದಾರ. ಹೌದಪ್ಪ ಹೌದು.
ಅವಾಗ ಇಂದಾಪುರ ಬುಳ್ಳೋಗ್ ಸಿದ್ಧ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ಇಡುರೆ ಕೇಳು, ಎಲ್ಲ ಕೇಳು ಕೊಡ್ತೇನೆ, ಬೇರೆ ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ ನಾನು, ಮಗನಿಗೆ ಬಿಟ್ಟು ನಾ ಇರಂಗಿಲ್ಲ, ನಿನಗ ಮಕ್ಕಳು ಕೊಡಲ್ಲ ಅಂತ ಹೇಳ್ದ.
ಏನತ್ತ? ಹಾ ಹಾ. ಹೌದು. ಹೌದು ಹೌದು. ಹೌದಪ್ಪ ಹೌದು.
ಹೆಂಗ ಮಾಡದ, ಅಣ್ಣನು ಕೊಡಲ್ಲ ಅಂದ, ತಮ್ಮನು ಕೊಡಲ್ಲ ಅಂದ.
ಹಾ ಹಾ.
ಮುತ್ಯಾರ ಒಂದು ಮಾತು ಹೇಳ್ಯಾನ, ಕೊಟ್ರು ತಗೊಂಡು ಬಾ ಅಂತ ಹೇಳ್ಯಾನ, ಕುಡ್ಲಿಲ್ಲ ಅಂದ್ರೆ ಹೇಳಾರ್ದೆ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಏನತ್ತ? ಹೌದಪ್ಪ ಹೌದು.
ನಮ್ಮ ಅಣ್ಣನ ಮಗನಿಗೆ ಅಣ್ಣಗೆ ಹೇಳಾರ್ದೆ ಒಂದು ಎತ್ಕೊಂಡು ಹೋಗ್ಬೇಕಂತ ಹೇಳಿ ಆ ಕಡೆ ಈ ಕಡೆ ನೋಡ್ದ, ಅಣ್ಣನ ಮಗ ಸಿದ್ದರಾಯ ಮುತ್ಯ ಅಂಗಳದಾಗ ಅಂಬಗಾಲ್ ಹಚ್ಚಿ ಕೂಸ ಆಡಕತ್ತಿತ್ತು, ಕೂಸ ಆಣದಿತ್ತು.
ಏನ್ ಮಾಡಿದ? ಹೌದಪ್ಪ ಹೌದು. ಹೌದು.
ಇದೇ ಸಿದ್ದರಾಯ ಮುತ್ತೆಗೆ ಎತ್ಕೊಂಡು ಹೋಗ್ಬೇಕಂತೇಳಿ ತನ್ನ ಹೆಗಲ ಮ್ಯಾಗ ತಗೊಂಡು ಓಡ್ಕೊತ್ ಹೊಂಟ.
ಹಾ.
ಓಡ್ಕೊತ್ ಹೋಗೋದು ಅಣ್ಣ ನೋಡ್ದ.
ಹೌದಪ್ಪ ಹೌದು.
ನನ್ನ ತಮ್ಮಗನ ಎಷ್ಟು ತಿಳಿಸಿ ಆದ್ರೂ ಕೂಡ ನನ್ನ ತಮ್ಮ ನನ್ನ ಮಗನಿಗೆ ಕತ್ಕೊಂಡು ಹೊಂಟ ನಂದ ಬಳಕ, ತಗೊಂಡು ಹೊಂಟ ನಂದ ಬಳಕ, ಇವನಿಗೆ ನನ್ನ ಮಗನಿಗೆ ಅವನು ಬಲಿಯಾಕ್ ಬಿಡಬಾರ್ದು, ಹೋಗಿ ನನ್ನ ಮಗನಿಗೆ ಕಸ್ಕೊಂಡು ಬರ್ಬೇಕಂತ ಹೇಳಿ ಅಣ್ಣನ ಬೆನ್ನ ಹತ್ತದ, ಅಣ್ಣನ ಹಿಂದ ಅಣ್ಣನ ಹೆಂಡತಿನ ಬೆನ್ನ ಹತ್ತದ್ರು.
ಹೌದು. ಹಾ ಹಾ. ಹೌದು. ಹೌದಪ್ಪ ಹೌದು.
ಬೆಳಗಾವ ದಾಟಿದ್ರು, ಹತ್ತನಿ ದಾಟಿದ್ರು, ಹತ್ತನಿ ದಾಟಿ ಮುಂದ ಐನಾಪುರ ಊರು ಹತ್ತು, ಐನಾಪುರ ಬಲಿಯಕ್ ಒಂದು ಕೆರೆ ಹತ್ತು.
ಹೌದಪ್ಪ ಹೌದು.
ಕೆರೆ ಬಲಿಯಕ್ ನಿಂತು ಹನುಮಾನದ ಹೋಗ್ಸಿದ್ದು ಹೊಳ್ಳಿ ನೋಡ್ದ, ಅಣ್ಣ ವೈನಿ ಬೆನ್ ಹತ್ತಿದ್ರು.
ಹಾ ಹಾ. ಹೌದು.
ಈ ಕೂಸಿಗೆ ನನ್ನ ಬಲಿಯಕ್ ಬಿಡಲ್ಲ ಬಾ ಅಂತೇಳಿ ಆ ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿಗೆ ಎತ್ತಿ ಒಯ್ದು ಕೆರೆಯಾಗ ಒಕ್ಕಾಡ್ದ.
ಹೌದಪ್ಪ ಹೌದು. ಐನಾಪುರ ಕೆರೆ ಹೋಗದ.
ಒಗದ ಒಗದ ಕೂಳಿ ಅಣ್ಣ ಬಂದು ಬೈತಾನ, ನನ್ನ ಮಗನಿಗೆ ನೀ ಯಾಕೆ ಕೆರೆ ಒಕ್ಕಡಿದ ಅಂತ ಕೇಳ್ದ.
ಹೌದು. ಹೌದು. ಹಾ ಹಾ.
ಅವಾಗ ಹೊನಮಳದ ಹೋಗ್ಸಿದ್ ಹೇಳ್ತಾನ, ಅಣ್ಣ ನಿನ್ನ ಮಗನೇ ಅದಾನ ಇಲ್ಲ ಅನ್ನೋದಿಲ್ಲ.
ಏನತ್ತ? ಹೌದು.
ಅಣ್ಣ ನೀ ಕರೆದ್ರ ನಿನ್ನ ಮಾತಿಗೆ ಬಂದ್ರ ನೀ ಕರ್ಕೊಂಡ್ ಹೋಗು, ನಾ ಕರೆದ್ರ ನನ್ನ ಮಾತಿಗೆ ಬಂದ್ರ ನಾ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ದ.
ಕರ್ಕೊಂಡು ಹೋಗು. ಹೌದಪ್ಪ ಹೌದು.
ಯಾಕಲ್ಲ ಅಂತೇಳಿ ಇಂದಾಪುರ ಬುಳ್ಳಾಕ್ಷಿದ್ದ ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ, ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ಮೂರ್ ಮಾತು ಕರೆದ.
ಹಾ.
ತಂದಿ ಮಾತಿಗೆ ಮಗ ಬರ್ಲಿಲ್ಲ.
ಹೌದಪ್ಪ ಹೌದು.
ಅವಾಗ ಹೊನಮಳದ ವರ್ಷದ ಒಂದೇ ಮಾತು ಅದ್ರದ, ಮಗು ಸಿದ್ರಾಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಯಾಗ ಹೋಗ್ಕಳ್ದ.
ಹಾ ಹಾ.
ಅದೇ ಬೆತ್ತ ಹಿಡ್ಕೊಂಡು ಮ್ಯಾಗ ಸಿದ್ರಾಯ ಮುತ್ತೆ ಮ್ಯಾಗ ಬಂದ.
ಹೌದು ಹೌದು.
ಸಿದ್ದರಾಯ ಮುತ್ತೆ ಮ್ಯಾಗ ಬಂದಿದ್ರ ಸಲುವಾಗಿ ಆ ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆರೆಸಿದ್ದ ನಾಮ್ ಬದಲಾಯ್ತು.
ಹೌದಪ್ಪ ಹೌದು.
ನಾಮ್ ಬದಲಾಯ್ತು. ಇಲ್ಲಿ ಸರಿಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳೋದದ.
ಏನಪ್ಪ?
ಏನ್ ಕೇಳೋದಂತ ಕೇಳಿದ್ರ, ಯೋಗಿನಾಥ ಅಮೋಘ ಸಿದ್ದೇಶ್ವರ ಕೈಲಾಸದಿಂದ ಬರುವಂತ ಸಮಯದೊಳಗ ಮಳಿ ಕೀಲು ಬೆಳಿ ಕೀಲು ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹಾ ಹಾ. ಹಾ ಹಾ. ಬಂದಾನು.
ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟ ಕೊಟ್ಟ.
ಹೌದಪ್ಪ ಹೌದು.
ತೇರ್ವಾಡ ಮಂಗರಾಯಿಗ ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಮರ್ಕಾರ್ಸಿದ ನೇಮದ ಬೆತ್ತ ಕೊಟ್ಟ.
ಕೊಟ್ಟ.
ಇಲ್ಲಿ ಬಿಳಿಯಾನ ಸಿದ್ದನ ಮಗ ಎರಡನೇ ಮಗ ಹೊನಮಳದ ಹೋಗ್ಸಿದ್ದನು ಮುತ್ಯನ ಕೈಯನ್ನ ಬೆತ್ತ ತಗೊಂಡು ಹೋಗ್ಯಾನ. ಈ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಹೌದು. ಹೌದು ಹೌದು.
ಈ ಬೆತ್ತ ಎಲ್ಲಿಂದ ಬಂದಿತ್ತು?
ತು ತು
ಬಂದಿತ್ತು ಹೇಳ್ಯಾರ ಅವ್ರು. ನಿನ್ನ ವಿಷಯಕ್ಕೆ ನಾನು ಸೋತ್ ಹೋದಂದ್ರೆ ಕೇಳತ್ ಹೇಳ್ಯಾರ ಅವ್ರು.
ಈ ಕೇಳತ್ ಹೇಳಿಲ್ರಿ,
ಹೌದು.
ಹಾ,
ಶಾಂತ ಅಲ್ಲ ಹೇಳ್ಯಾರ.
ಮತ್ತೇನಾಗ್ತಾರ ಮತ್ತ?
ಹೌದು, ನಾನು ಫೋನ್ ಇಲ್ರಿ.
ಹಾ, ಸರಿಜೋಡಿ ಕೆಲವೊಂದ್ರೆ ಶಾಣ್ಯರ್ ಅದಾರ ಅವ್ರು.
ಹಾ. ಹೌದು.
ಯಾಕಟ್ಟಿದ್ದಲ್ಲಿ ಪವರ್ ಇದ್ದಲ್ಲಿ ಹಿಂಗ ಹೇಳ್ತಾರ ಅವ್ರು.
ಹೌದು.
ಈ ಪ್ರಶ್ನೆಗೆ ಅವ್ರು ಅನುಸಾರ ಮಾಡ್ತಾರ ಅಂತಕ್ಕಂಥ ಮಾತು ಹೇಳಿ ಒಂದು ಖ್ಯಾಲಿ ಹಾಡಿನ ಮೊಬೈಲ್ ತಂಡದವ್ರಿಗೆ ಪಾಳಿ ಹೋಗ್ತದ.
ಹೇಳಿ. ಹೌದು.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹೌದಪ್ಪ ಹೌದು.